ಸಪ್ರೇಟ್ ಗ್ರಾಂಟನ್ನು ತಂದು ಅದಕ್ಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀನಿ. ಆದರೆ ಮಕ್ಕಳ ಕೇಳ್ಕೊಳ್ಳೋದು ಇಷ್ಟೇ, ಯಾಕೆಂದ್ರೆ ಅವರಲ್ಲೇ ಓದಿದಾಗ ಯಾವ ರೀತಿ ಇತ್ತೋ ಗೊತ್ತಿಲ್ಲ. ಇಷ್ಟೊಂದು ಕೋಟ್ಯಾಂತರ ರೂಪಾಯಿನ ನಿಮ್ಮ ಭವಿಷ್ಯಕ್ಕೋಸ್ಕರ ಏನು ಅವರು ಹಣವನ್ನು ಕೊಡ್ತಾ ಇದ್ದಾರೆ, ಸರ್ಕಾರಗಳು ಕಾರ್ಯಕ್ರಮಗಳನ್ನು ಕೊಡ್ತಾರೆ. ನಿಮ್ಮಿಂದ ಬೇಡೋದು ಇಷ್ಟೇ, ನಿಮ್ಮ ತಂದೆ ತಾಯಿ, ನಿಮ್ಮ ಗ್ರಾಮದವರು ಇರ್ಬೋದು, ನಿಮ್ಮ ಶಿಕ್ಷಕರು, ನಿಮ್ಮ ಟೀಚರ್ಸು, ಪ್ರಿನ್ಸಿಪಲ್, ನಿಮ್ಮ ಶಾಲೆ, ನೀವು ಚೆನ್ನಾಗಿ ಮಕ್ಕಳು ಚೆನ್ನಾಗಿ ಓದಬೇಕು ಅಷ್ಟೇ. ನೀವು ಅದೊಂದು ಮಾಡಿದ್ರೆ ಈ ಎಲ್ಲ ಕಾರ್ಯಕ್ರಮಕ್ಕೆ ನಾವು ಕೂಡ ಬಂದು ಏನೋ ಒಂದು ಕೆಲಸವನ್ನು ಸೇವೆ ಮಾಡ್ತಕ್ಕಂಥ ಕೆಲಸ ನಮಗೇನು ಇವತ್ತು ಇದೆ, ಅದಕ್ಕೂ ಕೂಡ ಗೌರವ ಕೊಡ್ಬೇಕಂತ ಹೇಳಿದ್ರೆ ನೀವು ಚೆನ್ನಾಗಿ ಓದಬೇಕಾಗತ್ತೆ. ಬಡತನ ಇದೆ ಅಂತ ಹೇಳಿ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಹಿರಿತನ ಎಲ್ಲಿದೆ ಅಂದ್ರೆ ಅದು ಶಿಕ್ಷಣದಲ್ಲಿದೆ. ನಿಮ್ಮ ಭವಿಷ್ಯ ಇದೆ. ನಿಮ್ಮ ಕಾಲ್ ಮೇಲೆ ನೀವು ನಿಂತಾಗ ಯಾರಿಗೂ ಹಿಂದೆ ನೋಡಿ ಹೆದರಬೇಕಾಗಿಲ್ಲ. ನಿಮ್ಮ ಭವಿಷ್ಯ ಅದು ಆಟೋಮೆಟಿಕ್ ಆಗಿ ಸೃಷ್ಟಿ ಆಗ್ತದೆ. ಚಾಲೆಂಜಿಂಗ್ ಆಗಿ ನೀವು ತಗೊಂಡಾಗ ಅದು ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚು ಭಾಷಣ ಮಾಡೋದಕ್ಕೆ ಹೋಗೋದಿಲ್ಲ. ಓಸ್ಯಾಟ್ ಅವರಿಗೆ ಈಗ ಎಂ ಎಂ ಆಗಿರೋದ್ರಿಂದ, ಮೆನಿ ಸ್ಕೂಲ್ ಇರೋದ್ರಿಂದ, any time, any kind of help from our department, we are in the receiving end, will come to doorstep. You don't have to come to our doorstep. ನಾವು ಯಾವತ್ತೂ ಕೂಡ ಅದಕ್ಕೆ ಗೌರವವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸಾವಿರಾರು ಕೋಟಿ ಇವತ್ತು ನನ್ನ ಇಲಾಖೆಗೆ ಇಂಥ ಒಂದು ಓಸ್ಯಾಟ್ ಇರ್ಬೋದು, ಬೇರೆ ಬೇರೆ ಏನೋ ಸಹಕಾರ ಮಾಡ್ತಕ್ಕಂಥ ಕಂಪ್ನಿಗಳು ಕೂಡ ನಮಗೆ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಇವತ್ತು ಇಂಥ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಕಟ್ಟಡವನ್ನು ತಾವು ಮಾಡಿ ಇವತ್ತು ಒಂದು ವರ್ಷ ಆದ್ಮೇಲೆ ನೀವು ಬಂದು ನೋಡ್ತೀನಿ ಅಂತ ಹೇಳಿ ಬೇರೆ ಹೇಳಿದ್ದಾರೆ. ಗ್ರಾಮದವರು, ಗ್ರಾಮ ಪಂಚಾಯತಿಯವರು ಎಲ್ಲರೂ ಕೂಡ ನೀವು ಕಾಂಟ್ರಿಬ್ಯೂಷನ್ ಮಾಡಿದಿರಿ. ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಕೆಲಸಕ್ಕೆ ನನ್ನ ಸಂಬಳದಲ್ಲಿ 5 ಲಕ್ಷ ನಾನು ಕೂಡ ನಿಮಗೆ, ನಾನು ನನ್ನ ಸಂಬಳ, ಯಾಕಂದ್ರೆ ನೀವೆಲ್ಲ ಟ್ಯಾಕ್ಸ್ ಕಟ್ಟಿರೋದು ನನಗೆ ಸಂಬಳ ಕೊಟ್ಟು ಬರ್ತದೆ, ಅದರಲ್ಲಿ 5 ಲಕ್ಷವನ್ನ ನಾನು ಸೋಮವಾರ ಇಲ್ಲ ಮಂಗಳವಾರ ಅಕೌಂಟಲ್ಲಿ ಕಳಿಸ್ತೀನಿ. ಯಾಕೆಂದ್ರೆ ಅಕೌಂಟಲ್ಲಿ ಕಳಿಸೋದು ಬಹಳ ಮುಖ್ಯ, ಅದು ಪರ್ಮನೆಂಟ್ ಆಗಿರ್ತದೆ. ಅನ್ಅಕೌಂಟೆಂಟ್ ಆದ್ರೆ ಹಾಕೋದೇ ಇಲ್ಲ ನೀವು. ಅದಕ್ಕೆ ಆಗ್ಲಿ, ಒಳ್ಳೇದಾಗ್ಲಿ. ಯಾಕೆಂದ್ರೆ ನಮ್ಮ ಮಕ್ಕಳ ಭವಿಷ್ಯಕ್ಕೆ ಯಾವತ್ತೂ ಕೂಡ ನಾವು ಸೇವೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು 1 ರೂಪಾಯಿ ಇರ್ಬೋದು, 5 ಇರ್ಬೋದು, ಅದಕ್ಕೆಲ್ಲ ವ್ಯಾಲ್ಯೂ ಮಾಡಕ್ ಹೋಗ್ಬಾರ್ದು. ಇಂಥ ಒಂದು ಚಿಕ್ಕ ಒಂದು ಸೇವೆಯನ್ನ ಮಾಡ್ತಕ್ಕಂಥ ಭಾಗ್ಯವನ್ನ ಇವತ್ತು ನಂಜೇಗೌಡರು, ಯಾಕೆಂದ್ರೆ ಬಿಡ್ಲೇ ಇಲ್ಲ ನನಗೆ. ನಿನ್ನೆ ಗೋವಿಂದರಾಜ್ ಅವರು ಫೋನ್ ಮಾಡಿದ್ರು, ಒಂದು 2 ತಿಂಗಳ 3 ತಿಂಗಳಿಂದ ಎಲ್ಲರೂ ಬಂದು ನಮ್ಮ ಮನೆಗೆ ಬಂದು, ಇಲ್ಲ ನೀವು ಬರಲೇಬೇಕು ಅಂತ ಹೇಳಿ. ನಾನು ಬರಂಗಿರ್ಲಿಲ್ಲ, ಡೆಲ್ಲಿಯಲ್ಲಿದ್ದೆ. ಇವತ್ತು ಬೆಳಗ್ಗೆ 3:30ಗೆ ಎದ್ದು 5:30 6 ಗಂಟೆಗೆ ಪ್ಲೇನ್ ತಗೊಂಡು ಏರ್ಪೋರ್ಟಲ್ಲೇ ಸ್ನಾನ ಮಾಡಿದೆ. ಯಾಕಂದ್ರೆ ಬೆಳಗ್ಗೆ ಸ್ನಾನ ಮಾಡೋಷ್ಟು ಟೈಮ್ ಆಗಲಿಲ್ಲ, ಎದ್ದಿದ್ದು ಲೇಟ್ ಆಯ್ತು. ಕೊನೆಗೆ ಏರ್ಪೋರ್ಟಲ್ಲೇ ಸ್ನಾನ ಮಾಡಿ ಇವತ್ತು ಬಂದಿರತಕ್ಕಂಥದ್ದು. ಇವತ್ತು ನಿಜವಾಗ್ಲೂ ನಂಜೇಗೌಡ, ನೀವು ಏನು ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ನಮ್ಮ ಇಲಾಖೆಗೆ, ನಮ್ಮ ಸರ್ಕಾರಕ್ಕೆ ನೀವೆಲ್ಲರೂ ಕೂಡ ಉದಾಹರಣೆ. ನಮಗೆಲ್ಲ ಮಾರ್ಗದರ್ಶನವನ್ನು ಕೊಡಬೇಕಾಗ್ತದೆ. ಯಾಕೆಂದ್ರೆ ನಮ್ಮ ದೇಶ ಒಳ್ಳೆ ರೀತಿಯಲ್ಲಿ ಸೃಷ್ಟಿಯಾಗಬೇಕು, ಒಳ್ಳೆ ದಿಕ್ಕಿಗೆ ಹೋಗ್ಬೇಕಂತ ಹೇಳಿದ್ರೆ ಇಂಥ ಜನಪ್ರತಿನಿಧಿಗಳು ಇದ್ದಾಗ ಅದು ಒಳ್ಳೆ ರೀತಿಯಲ್ಲಿ ಹೋಗುತ್ತೆ, ಒಳ್ಳೆ ಇಲಾಖೆಗಳು ಕೂಡ ನಡೆಯುತ್ತೆ ಅನ್ನೋದಕ್ಕೆ ಉದಾಹರಣೆ ಇವತ್ತಿನ ಒಂದು ಕಾರ್ಯಕ್ರಮ ಅವರ ಅಧ್ಯಕ್ಷತೆಯಲ್ಲಿ ನಡೆಸ್ತಕ್ಕಂಥದ್ದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ, ಮಾತಾಡೋಕೆ ಇನ್ನೂ ಆಸೆ ಇದೆ, ಆದರೆ ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ.